ಯಾವುದೋ ಒಂದು ಡಿ ಡಿ ಡಾಕ್ಯುಮೆಂಟ್ರಿಗಾಗಿ ನಾನು ಗುರುಗಳಾದ ಪಂಡಿತ್ ರಾಜೀವ್ ತಾರಾನಾಥರನ್ನ ಸಂದರ್ಶನ ಮಾಡ್ತಾ ಇದ್ದೆ. ಆ ಇನ್ ಈ ಇಂಟರ್ವ್ಯೂಗಳಲ್ಲಿ ವೈ ಪ್ರಶ್ನೆ ಬಹಳ ಅನಾಯಾಸವಾಗಿ ಬಂದುಬಿಡುತ್ತೆ. ನಾನು ಧೈರ್ಯವಾಗಿ ಕೇಳೇ ಬಿಟ್ಟೆ, ನೀವು ಚಿಕ್ಕನ್ನಲ್ಲೇ ಇನ್ನೂ ಹತ್ತು ವರ್ಷವಿದ್ದಾಗಲೇ ಗಾಯನದ ಕಚೇರಿ ನೀಡಿದವರು. ತಂದೆ ಪಂಡಿತ್ ತಾರಾನಾಥರು ಮತ್ತು ಇನ್ನೂ ಕೆಲವು ದೊಡ್ಡ ಗುರುಗಳಲ್ಲಿ ಕಲಿತು ಪ್ರಾಡಜಿ ಅಂತ ಅನ್ನಿಸ್ಕೊಂಡವರು. ಹಾಗಿದ್ದಾಗ ಮುಂದೆ ಸರೋದನ್ನೇ ಏಕೆ ಆರಿಸಿಕೊಂಡಿರಿ? ಗುರುಗಳು ನಗು ನಗುತ್ತಾ ಉತ್ತರವಾಗಿ ಮರು ಪ್ರಶ್ನೆ ಎಸೆದರು. Why do you fall in love with somebody? Why did Romeo fall in love with only Juliet? ಸಾವಿರಾರು ಸುಂದರ ಹುಡುಗಿಯರಿರಬಹುದು, ಆದರೆ ರೋಮಿಯೋಗೆ ಒಬ್ಬಳೇ ಜೂಲಿಯೆಟ್, ನನಗೆ ಒಂದೇ ಸರೋದ್. ನಂತರ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಉಸ್ತಾದ್ ಅಲಿ ಅಕ್ಬರ್ ಖಾನರ ಸರೋದನ್ನು ಕೇಳಿ ಸಾಹಿತ್ಯ, I A S ಇಂತಹ ಎಲ್ಲ ಕನಸುಗಳನ್ನು ಮರೆತು ಖಾನ್ ಸಾಹೇಬರನ್ನು ಹುಡುಕಿಕೊಂಡು ಹೊರಟಿದ್ದು, ಆ ಸರೋದ್ ಹೇಗೆ ತಮ್ಮನ್ನು ಆಕಾಶ ದೆತ್ತರದ ಒಂದು ಸಬ್ಲೈಮ್ ಸ್ತರಕ್ಕೆ ಕರೆದೊಯ್ತು, ಜಗತ್ತನ್ನೇ ಮರೆಸಿಬಿಟ್ಟಿತು ಎಂದು ಹೇಳಿದರು. ಹಾಗೆ ಗುರುಗಳಾದ ರಾಜೀವ್ ತಾರಾನಾಥಿನ ಸರೋದಿನ ಮಾಯೆ ಕೂಡ ಅವರ ಶಿಷ್ಯರು, ಸ್ನೇಹಿತರು, ಅಭಿಮಾನಿಗಳು ನಮ್ಮೆಲ್ಲರನ್ನೂ ಆವರಿಸಿಬಿಟ್ಟಿದೆ. ಈ ಮಾಂತ್ರಿಕ ಶಕ್ತಿ ಗುರೂಜಿಯವರ ಸಂಗೀತದಲ್ಲಿ, ಸಾಹಿತ್ಯದಲ್ಲಿ, ಭಾಷೆ ಬಳಸುವ ರೀತಿಯಲ್ಲಿ, ಸಿನಿಮಾ ಸಂಗೀತದಲ್ಲೂ ಕೂಡ ಕಂಡುಬರುತ್ತದೆ. ಇದೆಲ್ಲದರ ಜೊತೆಗೆ ಜನರ ಬಗ್ಗೆ ಅವರಿಗಿದ್ದ ಅಪಾರವಾದ ಅಕ್ಕರೆ, ಕಾಳಜಿ ಇವೆಲ್ಲ ನೆನಪಿಗೆ ತರುತ್ತೆ. ಇಂತಹ ಎತ್ತರದ ವ್ಯಕ್ತಿ ಇಲ್ಲೇ ನಮ್ಮೊಡನೆ ಮೈಸೂರಿನಲ್ಲೇ ಇದ್ದರು ಎನ್ನುವುದು ನಮ್ಮ ಭಾಗ್ಯ. ಸರೋದ್ ಸಂಗೀತದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಿದ್ದ ಗುರುಗಳು ನಮ್ಮ ಮೈಸೂರಿನಲ್ಲಿ ಒಬ್ಬ ಕಲ್ಚರಲ್ ಐಕಾನ್ ಆಗಿದ್ದವರು. ದೇಶದ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದು ಈ ದೇಶದಲ್ಲಷ್ಟೇ ಅಲ್ಲದೆ ವಿಶ್ವದಲ್ಲೇ ವಿಖ್ಯಾತರಾಗಿ ಶಿಷ್ಯರು, ಅಭಿಮಾನಿಗಳನ್ನು ಹೊಂದಿದ್ದ ಗುರುಗಳು ಹನ್ನೊಂದನೇ ಜೂನ್ರಂದು ನಮ್ಮ ನಗಲಿದ್ದಾರೆ. ಅವರಿಗಿಂದು ನಮ್ಮ ಗೌರವದ ನುಡಿ ನಮನ. ಈ ದಿನ ನಮ್ಮೊಂದಿಗಿರುವವರು ಗುರುಗಳ ಜೊತೆ ಬಹಳ ಕಾಲ ಒಡನಾಟದಲ್ಲಿದ್ದು ಸಿನಿಮಾ ಹಾಗೂ ಪರಿಸರ ಸಂರಕ್ಷಣೆಯ ಕ್ಷೇತ್ರಗಳಲ್ಲಿ ಹೆಸರು ಪಡೆದಿರುವ ಶ್ರೀ ಸುರೇಶ್ ಹೆಬ್ಳೀಕರ್ ಹಾಗೂ ಗುರುಗಳಲ್ಲಿ ಸಂಗೀತ ಕಲಿಯುತ್ತಿದ್ದು ಅವರನ್ನು ಬಹಳ ಹಿಂದಿನಿಂದ ಬಲ್ಲ ಲಿಂಗತ್ವ ಅಲ್ಪಸಂಖ್ಯಾತರ ಹಕ್ಕುಗಳಿಗಾಗಿ ಹೋರಾಡುತ್ತಿರುವ ಟ್ರಾನ್ಸ್ ಮ್ಯಾನ್ ಹಾಗೂ ಹಿಂದೂಸ್ತಾನಿ ಸಂಗೀತದ ಗಾಯಕರು ಶ್ರೀ ರೂಮಿ ಹರೀಶ್. ಹೀಗೆ ನಾನು ಮೂವತ್ತಾರು ವರ್ಷ ಗುರುಗಳೊಂದಿಗಿದ್ದು ಸರೋದ್ ಕಲಿತೆ. ನನ್ನ ಸಾಹಿತ್ಯದ ಒಲವು, ಅನುವಾದ ಕಾರ್ಯ, ಸಾಂಸ್ಕೃತಿಕ ಕಾಳಜಿಗಳು, ಹೀಗೆ ಎಲ್ಲವನ್ನು ತಿದ್ದಿ ತೀಡಿ ಬೆಳೆಸಿದವರು ಗುರುಗಳು. ನನ್ನ ಐಡೆಂಟಿಟಿಯನ್ನೇ ರೂಪಿಸಿಕೊಟ್ಟವರು ಗುರುಗಳು. ಈಗ ನಾವೆಲ್ಲ ಗುರು ರಾಜೀವ್ ತಾರಾನಾಥರನ್ನು ನೆನಪಿನಲ್ಲೇ ಹುಡುಕಬೇಕಷ್ಟೆ.
ಗುರೂಜಿ ಯಾವಾಗಲೂ ಸಂಗೀತದಲ್ಲಿ ನಾನು ಕ್ಲಾಸಿಸಿಸ್ಟ್ ಎನ್ನುತ್ತಿದ್ದರು. ಅಂದರೆ ಅಭಿಜಾತ ಕಲೆಗಳ ನಿಯಮ ಕಟ್ಟಳೆ ಕಟ್ಟಳೆಗಳ ಅರಿವು ಯಾವಾಗಲೂ ಇರಲೇಬೇಕು. ಆದರೆ ಒಂದು ವಾದ್ಯದ, ಒಂದು ಸಂಗೀತದ ಅಥವಾ ಯಾವುದೋ ಒಂದು ರಾಗದ ಸಾಧ್ಯತೆಗಳನ್ನು ವಿಸ್ತರಿಸುವ ಕೆಲಸ ಮಾತ್ರ ಮಾಡುತ್ತಲೇ ಇರಬೇಕು ಎನ್ನುತ್ತಿದ್ದರು. ಅವರಲ್ಲಿ ಹಿಂದೂಸ್ತಾನಿ ಸಂಗೀತ ಕಲಿಯುವಾಗ ಈ ಟ್ರೆಡಿಷನ್ ಮತ್ತು ಕ್ರಿಯೇಟಿವಿಟಿಯ ದ್ವಂದ್ವಗಳು, ಕಲಿಯುವ ಶಿಸ್ತು, ಸಂತೋಷ, ಗೆಲುವುಗಳು ಇವನ್ನೆಲ್ಲ ನಮ್ಮೊಡನೆ ಹಂಚಿಕೊಳ್ಳುತ್ತೀರಾ ರೂಮಿ?
ಹಲೋ, ನಮಸ್ಕಾರ. ನನಗನ್ಸುತ್ತೆ ನಾನೇ ಲಕ್ಕಿಯೆಸ್ಟ್ ಅಂತ. ಒಂದು ಮ್ಯೂಸಿಕ್ದು ನಲ್ವತ್ತು ವರ್ಷದ ಜರ್ನಿ ಮಾಡಿದ್ದೀನಿ. ಪಂಡಿತ್ ರಾಮರಾವ್ ನಾಯಕ್ ಅವ್ರ ಹತ್ರ ಶುರು ಮಾಡಿ ಹದಿನೆಂಟು ವರ್ಷ ಅವ್ರ ಹತ್ರ ಕಲಿತೆ. ಅದ ನಂತರ ಬಾಳಾಸಾಹೇಬ್ ಪೂಚ್ವಾಲೆ ಅವ್ರ ಹತ್ರ ಒಂದು ಸ್ವಲ್ಪ ಕಲಿಯುವಂತಹ ಒಂದು ಅವಕಾಶ ಸಿಕ್ತು. ಅದ ನಂತರ ಯಶವಂತ್ ಬುವಾ ಜೋಶಿ, ಇಂದೂಧರ್ ನಿರೋಡಿ ಮೈಸೂರಿನಲ್ಲೇ ಇದ್ದವರು, ಮೈಸೂರಿಗೆ ಬಂದು ಹೋಗಿ ಕಲಿತಿದ್ದೆ. ಆದರೆ ಈ ಥರದೊಂದು ಥಂಡರ್ ಮತ್ತು ಮಿಂಚು ನನ್ನ ತಲೆ ಮೇಲೆ ಹೆಂಗೆ ಬೀಳುತ್ತೆ ಅಂದ್ಕೊಂಡು ಯೋಚನೆ ಮಾಡಿರಲಿಲ್ಲ. ಈ ಟ್ರೆಡಿಷನ್, ಮ್ಯೂಸಿಕ್ ಟ್ರೆಡಿಷನಲ್ಲಿ ಎಸ್ಪೆಷಲಿ ಹೆಂಗಸರು ಅಂದರೆ ಸಿಲ್ಕ್ ಸ್ಯಾರಿಯಿಂದ ಹಿಡಿದು ಪ್ರತಿಯೊಂದು ನೆರಿಗೆ ಕೂಡ ಆಚೆ ಈಚೆ ಅಲ್ಲಾಡಬಾರ್ದು ಅವ್ರು ಹಾಡುವಾಗ, ಅಷ್ಟು ಮಟ್ಟಿಗೆ ಅವ್ರು ನೋಡ್ಕೊಳ್ಳುವಾಗ. ನನ್ನಂಥ ಒಬ್ಬ ಪರ್ಸನ್ ಸೀರೆ ಉಟ್ಕೊಂಬಿಟ್ರೆ ಹಾಡಲಿಕ್ಕೇ ಆಗದೆ ಅದೆಷ್ಟೋ ವರ್ಷ ಒದ್ದಾಡ್ಬಿಟ್ಟಿದ್ದೀನಿ. ಹಾಗೆ ಉಟ್ಟು ಹಾಡುವಾಗ ಸೀರೆ ಬಿಚ್ಚೋಗಿರೋದು ಇದೆ. ಅದು ನನ್ನ ನನ್ನ ದೇಹದ ಒಂದು ಡಿಸ್ಫೋರಿಯಾ, ನನ್ನ ಡಿಸ್ಫೋರಿಯಾ. ಯಾಕೆಂತಂದರೆ ನನಗೆ ಹೆಣ್ಣಾಗಿ ಇರಲಿಕ್ಕೆ ಯಾವತ್ತೂ ಇಷ್ಟ ಇರಲಿಲ್ಲ, ಆದರೆ ಹೇಳ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಅದು ಕ್ಲಾಸಿಕಲ್ ಮ್ಯೂಸಿಷಿಯನ್ ಆದಮೇಲಂತೂ ಕೇಳಲೇಬೇಡಿ, ಕಚೇರಿ ಸಿಗಲ್ಲ. ನೀವು ಮದುವೆ ಮಾಡ್ಕೊಂಡಿಲ್ಲ ಅಂದರೆ ಕಚೇರಿ ಸಿಗಲ್ಲ. ಆ್ಯಕ್ಚುಲಿ ನನಗೆ ಕಚೇರಿಗಳೆಲ್ಲ ಕಳೆದೋಗಿದ್ದು ನನ್ನ ಮದುವೆ ಟೈಮ್ ಕರೆಕ್ಟಾಗಿ ಮದುವೆ ಮಾಡಿಕೊಂಡು ಟೈಮ್ ಕರೆಕ್ಟಾಗಿ ಮಕ್ಕಳು ಹೆರಲಿಲ್ಲ ಅಂತ. ಅದ್ರ ಮೇಲೆ ನಾನು ಕ್ವೇರ್ ಫೆಮಿನಿಸ್ಟ್ ಆಗಿ ಬೇರೆ ಐಡೆಂಟಿಫೈ ಆಗ್ತಾ ಇದ್ದೆ. ಸೊ ಹೀಗೆಲ್ಲ ಆದಾಗ ನಾನು ಕಂಪ್ಲೀಟಾಗಿ ಮ್ಯೂಸಿಕ್ ಸರ್ಕಲ್ಸಿಂದ ಆಚೆ ಬಂದೆ. ಒಂದು ಒಳ್ಳೆ ಅವಕಾಶ ಸಿಕ್ತು ನನಗೆ ಆವಾಗ. ಬಟ್ ಅಂಥ ಎಲ್ಲ ಟೈಮಲ್ಲೂ ನನ್ನ ಅಟ್ಲೀಸ್ಟ್ ಎರಡು ಮೂರು ಸರ್ತಿ ಕರೆದು ನಮ್ಮ ರಾಜೀವ ಹಾಡಿಸಿದ್ದಾರೆ. ನಾನು ರಾಜೀವ ಅಂತಲೇ ಕರಿತೀನಿ. ವಿಜಯಮ್ಮ ಅವರು ರಾಜೀವ ಅಂತ ಮುದ್ದು ಮುದ್ದ ಕರೆದಾಗಿಂದ ನಂಗೆ ಅದೇ ಹಾಗೆ ಕರಿಬೇಕು ಅನಿಸುತ್ತೆ. ನನಗೆ ಸಂಗೀತ ಹೇಳ್ಕೊಟ್ಟ ಅಷ್ಟು ಗುರುಗಳು ನನ್ನ ಹತ್ರ ಒಂದು ನಯ ಪೈಸ ದುಡ್ಡು ತಗೊಳ್ದೆ ನನ್ನ ಪ್ರೀತಿಯಿಂದ ಒಂದು ಫ್ರೆಂಡ್ ಥರ ತುಂಬ ಹ್ಯೂಮರ್ ತುಂಬಿರುವ ಮ್ಯೂಸಿಕ್ನ ತೋರಿಸಿದ್ದಾರೆ. ಹೆದರ್ಸಿಲ್ಲ, ಎಲ್ಲೂ ಯಾರೂ ಹೆದರ್ಸಿಲ್ಲ. ಅದರೊಳಗೆ ಕಳೆದ ಆರು ತಿಂಗಳು, ನಾನು ಡಿಸೆಂಬರಿಗೆ ಶುರು ಮಾಡಿದ್ದು, ಒಂದು ದಿವಸ ಫೋನ್ ಬಂತು, Rumi, you've done body transition, have you done voice transition ಅಂತ ಕೇಳಿದಾಗ ನನ್ನ ಎದೆ ಒಂದಷ್ಟು ಬೀಟ್ಸೇ ಮಿಸ್ ಆಗೋಯ್ತು. ಏಕೆಂದರೆ ಎಷ್ಟು ತಿಳ್ಕೊಂಡಿರೋರು ಇರ್ತಾರೆ, ಆದ್ರೂ ಮಿಸ್ಜೆಂಡರ್ ಮಾಡ್ತಾರೆ. ಬಾಮ್ಮ, ಹೋಗಮ್ಮ, ಏನಾಯ್ತಮ್ಮ, ಏನು ತೆಗೆಸ್ದೆ, ಏನು ಹಾಕ್ಕೊಂಡೆ, ಈ ಥರವೆಲ್ಲ ಪ್ರಶ್ನೆಗಳಿರುವಾಗ ಇಂಥ ಡೀಸೆಂಟ್ ಕ್ವೆಶ್ಚನ್ನು ಆ ಮನುಷ್ಯನಿಂದ at ninety two was unbelievable for me. ಅದಕ್ಕೆ ನಾನು ಹೇಳಿದೆ, ಇಲ್ಲ ವಾಯ್ಸ್ ಟ್ರಾನ್ಸಿಷನ್ ಮಾಡ್ತಾ ಇದ್ದೀನಿ, ಆದರೆ ನನಗೆಲ್ಲೂ ಏನೂ ಆಧಾರ ಇಲ್ಲ, ಇನ್ the sense ಹಿಂದೆ ಮಾಡಿರೋದ್ರ ಯಾವ ಡಾಕ್ಯುಮೆಂಟೇಷನ್ ಇಲ್ಲ. ಸೊ ನಾನು ಏನು ಮಾಡಬೇಕು ನನ್ನ ವಾಯ್ಸ್ ಜೊತೆ ಅಂತ ಕೂಡ ಗೊತ್ತಾಗ್ತದೆ. There you are, I am here for you, come come. ನನಗೂ ಗೊತ್ತದು ವಾಯ್ಸ್ ಬ್ರೇಕ್ ಆದಾಗ ನನಗೆ ಮತ್ತೆ ಹಾಡಲಿಕ್ಕೆ ಆಗಲಿಲ್ಲ ನೋಡು, ನಾನು ಹೇಳ್ಕೊಡ್ತೀನಿ ಬಾ. ಯಾರು ಕರೀತಾರೆ ಹೀಗೆ? ಅದು ಈ ಸ್ಟಿಗ್ಮಟೈಸ್ಡ್ ಒಂದು ಕಮ್ಯುನಿಟಿನಲ್ಲಿ, ನಾನು ತುಂಬಾ ಪ್ರಿವಿಲೇಜ್ಡ್ ಆಗಿದ್ದ ಕಮ್ಯುನಿಟಿಯಿಂದ ಸ್ಟಿಗ್ಮಟೈಸ್ಡ್ ಕಮ್ಯುನಿಟಿಗೆ ಹೋಗಿ ಸೇರಿಕೊಂಡು ಎಷ್ಟೋ ಅವಕಾಶಗಳು ಕಳ್ಕೊಳ್ತಿರ್ಬೇಕಾದ್ರೆ ಒಂದು ಗುರು ಬಾ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದಾಗ ಏನಾಗಬೇಕು ಜೀವನ? ಒಂದೇ ನಿಮಿಷದಲ್ಲಿ ಅಲ್ಲಾಡ್ ಹೋಯ್ತು. ನಾನು ಬಂದೆ, ಕಾಲು ಮುಟ್ಟು ನಮಸ್ಕಾರ ಮಾಡ್ಲಿಕ್ಕೆ ಹೋದೆ. ಏ do you believe in all these I say ಅಂತ ಅಂದರು. ಇಲ್ಲ ಅಂತಂದೆ. Then don't do. Simple. I mean ಎಲ್ಲೋ ಒಂದು ಕಡೆ ಇಮ್ಮಿಡಿಯೇಟಾಗಿ ಕನೆಕ್ಟ್ ಆದ್ವಿ ನಾವು. ಕನೆಕ್ಟ್ ಆಗೋದು ಮಾತ್ರ ಅಲ್ಲ, ನಾನು ಆರು ತಿಂಗಳಲ್ಲಿ ಕಡಿಮೆ ಕಲ್ತರು ಒಂದು ಜೀವಮಾನಕ್ಕೆಲ್ಲ ಎರಡು ಜೀವಮಾನಕ್ಕಾದರೂ ಮುಗಿಯೋದಿಲ್ಲ ಅಷ್ಟು ಕಲ್ತಿದ್ದೀನಿ. ಯಾಕೆ ಅಂತಂದರೆ ಒಂದು ಅರ್ಥಕೊಂಡೆ, ಈ ಮನಸ್ಸು ಅವ್ರು ಅವ್ರು ಹಾಡ್ತಾನೆ ಇರ್ತಿದ್ರು. He wouldn't stop, like he he just cannot stop singing, ಆ ಥರ ಆಗ್ಬಿಟ್ಟಿದ್ರು ಅವ್ರು. ಕೊನೆ ಕೊನೆಗಂತೂ ಏನಾದರೂ ಹಾಡ್ತಿದ್ರು, ಫ್ರಮ್ ರಾಗ ಟು ರಾಗ, ಒಳ್ಳೆ ಹಕ್ಕಿ ಥರ ಶಿಫ್ಟ್ ಹಾಕ್ಕೊಂಡು ಶಿಫ್ಟ್ ಹಾಕ್ಕೊಂಡು, ಅದು ಎಲ್ಲೂ ಮಿಸ್ಟೇಕ್ಸ್ ಇಲ್ಲ. ಸೊ ಹಾಗೆ ಹಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನಂಗೆ ಅನಿಸಿದ್ದು, ರಿಯಾಜ್ ಅಂದರೆ ಅಥವಾ ಅಭ್ಯಾಸ ಅಂದರೆ ಇದೇ ಇರಬೇಕು. ದಟ್ ನಾವು ಯಾವಾಗಲೂ ಅದ್ರ ಸುತ್ತೂರು, ಅದ್ರ ಜೊತೆಗೇನೆ ಅದ್ರ ಉಸಿರಿಗೆ ಉಸಿರು ಕೊಟ್ಟು ಬದುಕಬೇಕು ಅನ್ನೋದು ಅಲ್ಲಿಂದನೇ ಕಲ್ತಿದ್ದು ನಾನು. ತ ರಾಜೀವ್ ಅವರು ಯಾವ ಅವರು I C ಯುನಲ್ಲೂ ಹಾಡ್ತಿದ್ರು. ಸೊ ಅಂಥ ಒಂದು ಹಾಡಿನ ಜೊತೆಗಿನ ಪ್ರೇಮ ಸಂಬಂಧ ಸಿಕ್ಬಿಟ್ರೆ ಮತ್ತೆ ನಮ್ಮನ್ನು ಪಾರ್ ಮಾಡ್ಕೊಂಡು ಹೋಗ್ಬಿಡುತ್ತೆ, ಸಂಗೀತನೇ ಪಾರ್ ಮಾಡ್ಕೊಂಡು ಹೋಗ್ಬಿಡುತ್ತೆ ಅಂತ ಅನ್ಸುತ್ತೆ ನನಗೆ ಅದು. ಮತ್ತೆ ರಾಜೀವ್ ಅವರು ಇನ್ನೊಂದು ಇನ್ನೊಂದು ತುಂಬ ಅದ್ಭುತವಾದ ವಿಷಯ ಹೇಳ್ತಿದ್ರು, ಯಾವತ್ತೂ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗಿ ಸಹ ಹಚ್ಚಬೇಡ ಅಂತ. ಅಂದರೆ ಇವಾಗ ನಿರೆ ಮರೆ ಗಾರೆ ಮಗರೆ ಸಾ ಸಾ ಇಮಿಡಿಯೇಟಾಗಿ ಬಂದ್ಬಿಡ್ಬೇಡ.
ಸ ಬಂದರೆ ನಿನ್ನ ಜೀವನ ಮುಗ್ದೋಯ್ತು ಅಲ್ಲಿ. ಸೊ ನೇರೆ ಮಾರೆ ಗ ರೇ ಗ ಮ ಪ ಮ ಗ ಮ ರೇ ಗ ರೇ ನಿ the. Touch an odd note, don't rest on sa. So ಅದು ಅವರ theory. See, it's not easy to rest on an odd note, but he would always rest on an odd note. And that ಅದೊಂಥರ ಹೆಂಗೆ ಅಂದರೆ, ನಂಗೆ ಜೀವನ ಮುಗ್ಸೋಕ್ಕೆ ನಾನು ತಯಾರಿಲ್ಲ. That statement was there in music. ಆಮೇಲೆ ನನಗೇನಿತ್ತು ಅಂದರೆ ಭಯ, ಈ ಥರ ವಾಯ್ಸ್ನಲ್ಲಿ ಎಲ್ಲಿ ಹಾಡೋಕ್ಕಾಗುತ್ತೋ ಹಾಡೋಕ್ಕಾಗಲ್ವೋ, ಮತ್ತು ನಾನು ಹಿಂದೂಸ್ತಾನಿ ಶಾಸ್ತ್ರೀ ಶಾಸ್ತ್ರೀಯ ಅಲ್ಲ, ಹಿಂದೂಸ್ತಾನಿ ಸಂಗೀತಕ್ಕೆ ಬರ್ತೀನೋ ಇಲ್ವೋ, ಮತ್ತು ಕಚೇರಿ ಸಿಗುತ್ತೋ ಇಲ್ವೋ. ಆ ಮನುಷ್ಯ ಫಸ್ಟ್ ಡೇ ನಾನು ಹೋಗಿ ಕಲಿಯೋಕ್ಕೆ ಶು ಕಲಿಯೋದು ಅಂದರೆ ತುಂಬ ಇನ್ಫಾರ್ಮಲ್ ಕಲಿಕೆ ಅದು. ಅವ್ರು ಕೂತಿರ್ತಾರೆ, ಅವ್ರು ಹಾಡ್ತಿರ್ತಾರೆ, ಜೊತೆಗೆ ಹಾಡ್ತಿರ್ಬೇಕು. ಅವರೆಲ್ಲ ಇನ್ನೊಂದು ರಾಗಕ್ಕೆ ಹೋಗಿದ ತಕ್ಷಣ ನಾವು ಇನ್ನೊಂದು ರಾಗಕ್ಕೆ ಹೋಗಬೇಕು. ಏನು ಅಂದರೆ ಅವ್ರ ಜರ್ನಿ ಜೊತೆ ಅವ್ರು ಎಲ್ಲಿ ಹೆಜ್ಜೆ ಹಾಕಿದ್ರೆ ಅಲ್ಲಿ ಹೆಜ್ಜೆ ಹಾಕ್ಕೊಂಡು ಹೋಗಬೇಕು. If you ಅದೇ if you become a parrot, ಅದು ಹೇಳ್ತಾರೆ, don't become a parrot, challenge me ಅಂತ ಕೇಳ್ತಾರೆ. ಸೊ ಹಾಗೆ ಹೋಗ್ತಿರ್ಬೇಕಾದ್ರೆ ಸಡನ್ನಾಗಿ ಮುಂದಿನ ತಿಂಗಳು ಕಚೇರಿ ಹಾಡ್ತೀಯಾ ಅಂತಂದರು. ನನಗೆ ಅದೆಲ್ಲ ನಡ್ಗೋಯ್ತು. ಇನ್ನು ವಾಯ್ಸ್ ಈಗಷ್ಟೇ ಟ್ರಾನ್ಸ್ಫಾ ಟ್ರಾನ್ಸಿಷನ್ ಆಗ್ತಾಯಿದೆ, ಸ್ವಲ್ಪ ಸೆಟ್ಲ್ ಆಗ್ತಿದೆ, ನಾನು ಈಗ ಹಾಡ್ಬೋದಾ ಅಂತ ಕೇಳಿದೆ. ಏ ಏನಯ್ಯ ನಿಂಗೆ ಧೈರ್ಯನೇ ಇಲ್ಲ, ಫಸ್ಟ್ ಹಾಡಯ್ಯ, ಧೈರ್ಯ ತೊಗೊಂಬಾರೆ. ಒಂದು ದಿವಸ ನಾನು ಹೀಗೆ, ನಾನು ಹಳೆ ಸುಮತಿ ಅಲ್ಲ, ನಾನು ರೂಮಿ ಹರೀಶ್ ಅಂತ ಹೇಳಿದ ದಿವಸದಿಂದ ಒಂದು ದಿವಸ ನನ್ನ ಜೆಂಡರ್ನ ಮಿಸ್ ಪ್ರೊನೌನ್ಸ್ ಮಾಡಿದೆ, ಮಿಸ್ ಜೆಂಡರ್ ಮಾಡಿದೆ. ಈ ಥರ ಒಂದು ಗುರು ಸಿಗೋದು ಭಾಳ ಕಷ್ಟ. ನಾನು ಒಂದೊಂದ್ಸತಿ ಅನ್ಸುತ್ತೆ ನಾನು ತುಂಬ ಲೇಟ್ ಮಾಡಿದ್ನೇನೋ ಬರೋಕ್ಕೆ, ಅಥವಾ ನಾವಿಬ್ಬರು ಮಾತಾಡಿರ್ಲಿಲ್ವೇನೋ ಗೊತ್ತಿಲ್ಲ. ಆಮೇಲೆ ಈ ಘರಾನ ವ್ಯತ್ಯಾಸಗಳು ಅಷ್ಟೇ. ನಾನು ಆಗ್ರಾ ಹತ್ರ ಅಲ್ಲಿ ಘರಾನ ರಾಮರಾವ್ ನಾಯ್ಕರ್ ಹತ್ರ ಕಲ್ತಿದ್ದು, ಮತ್ತು ಗ್ವಾಲಿಯರ್ ಘರಾನ ಕಲ್ತಿದ್ದು, ಬಟ್ ಇವ್ರದ್ದು ಬೇರೆ ಘರಾನ. ಈ ಥರ ಹುಚ್ಚೆಲ್ಲ ನನ್ನ ತಲೆನಲ್ಲಿ ತುಂಬಿಕೊಂಡಿದ್ದ ಹೊರತು ಅವ್ರ ತಲೆನಲ್ಲಿ didn't matter at all. So ಅದಕ್ಕೇ ನಾನು ಇವಾಗ ಒಂದು ಹೊಸದಾಗಿ ಆನ್ಲೈನ್ ಒಂದು ಶುರು ಮಾಡ್ಕೊಂಡಿದ್ದೀನಿ. ನನಗೆ ತಿಳಿದ ಹಾಗೆ ಈ ಎಲ್ಲ ದೊಡ್ಡ ಆರ್ಟಿಸ್ಟ್, ಎಸ್ಪೆಷಲಿ ರಾಜೀವನ್ ಅಂಥವ್ರು, ಅವರ ರಿಯಾಜ್ನ ಓಪನ್ ಮಾಡಿಡ್ತಾಯಿದ್ರು. ರಿಯಾಜ್ ಓಪನ್ ಮಾಡೋದು ಬಹಳ ಕಷ್ಟ, ಯಾಕೆಂದರೆ ಅದು ನಮ್ಮ ನನ್ನ ಮನೆ, ನನ್ನದು ನನ್ನದು ಅಂತ ಇರೋದನ್ನು ನಾನು ಆಚಿನವರಿಗೆ ತೆಗೆದಿಡ್ತೀನಲ್ಲ, ರಿಯಾಜಿನ ಆ ಒಂದು ಸ್ಪೇಸ್.
ಅದಕ್ಕೆ ನಾನೊಂದು ಶುರು ಮಾಡ್ತಾಯಿದ್ದೆ. ನನಗೆ ಎಷ್ಟೆಷ್ಟೋ ಯೋಚನೆ ಮಾಡಿದೆ, ನಾನು ಮ್ಯೂಸಿಕ್ ಟೀಚ್ ಮಾಡಬೇಕಾ ಅಂತ. ಆಗೋದಿಲ್ಲ. I don't think I can never teach, because I will never have the thought of being a guru to anyone. But I learnt one thing. I open up my Riyaz room for anybody. It's online. It is there on Thursdays and Fridays or Thursdays and Saturdays. ಫೇಸ್ಬುಕ್ಕಲ್ಲಿ ಹಾಕಿದ್ದೀನಿ. ಯಾರು ಸಂಗೀತ ಹಾಡೋಕ್ಕೆ ಬರಲಿ, ಬರದೇ ಇರಲಿ, ಕೇಳಿಸ್ಕೋಬೇಕು, ಹಾಡಬೇಕು, ಟ್ರೈ ಮಾಡಬೇಕು, ಎನಿಥಿಂಗ್, you most welcome. ಈ ರಿಯಾಜ್ ರೂಮ್ನಲ್ಲಿ ಈ ರಿಯಾಜ್ ರೂಮ್ನಲ್ಲಿ ನಾನೊಬ್ಬನೇ ಮಾತ್ರ ಇರೋದಿಲ್ಲ, ನನ್ನ ರಾಜೀವಾನೂ ಇರ್ತಾರೆ, ನನ್ನ ರಾಮರಾವು ಇರ್ತಾರೆ. Thank you.
Thank you so much Rumi. ಸಂಗೀತದಲ್ಲಿ ಅಭಿಜಾತ ನಿಲುವಿನ ಬಗ್ಗೆ ಮಾತನಾಡುತ್ತಿದ್ದಂತೆಯೇ ಒಮ್ಮೊಮ್ಮೆ ಸಾಹಿತ್ಯ, ಸಂಸ್ಕೃತಿ ಚಿಂತನೆ, ಬದುಕಿನ ಬಗೆಗಿನ ತಮ್ಮ ಕೆಲವು ನಿಲುವುಗಳಲ್ಲಿ ನಾನು ರೊಮ್ಯಾಂಟಿಕ್ ಅನ್ನುತ್ತಿದ್ದರು ಗುರುಗಳು. ಆದರೆ ಅವರ ದೃಷ್ಟಿಯಲ್ಲಿ ರೊಮ್ಯಾಂಟಿಸಿಸಮ್ ಎಂದರೆ ಆದರ್ಶಗಳ ಬೆನ್ನೇರಿ ಹೋಗುವ ಒಂದು ಹುಚ್ಚು, ಕೆಚ್ಚು, ಜೀವನೋತ್ಸಾಹ ಹೀಗನ್ನುತ್ತಿದ್ದರು. ಅವರೊಡನೆ ನವ್ಯದ ಹೊಸ ಅಲೆಯ ಸಾಹಿತ್ಯ, ಸಿನಿಮಾ, ಸಿನಿಮಾ ಸಂಗೀತ ಇವೆಲ್ಲ ಒಟ್ಟಾಗಿ ಎಕ್ಸ್ಪೆರಿಮೆಂಟ್ ಮಾಡಿದವರು ನೀವು. ಆಗಂತುಕ ಸಿನಿಮಾದ ಆ ಹಾಡು ನನ್ನ ಎದೆಯಲ್ಲಿ ಹೂ ಅರಳಿದೆ ಗುರುಜಿ ತುಂಬ ಸಲ ಹಾಡ್ತಿದ್ರು. ಅವರೊಂದಿಗೆ ಕಳೆದ ಕೆಲವು ದಿನಗಳ ಬಗ್ಗೆ ಹೇಳ್ತೀರಾ ಪ್ಲೀಸ್?
ನನಗೆ ನೀವು ರಾಜೀವ್ ತಾರಾನಾಥ್ ಬಗ್ಗೆ ಮಾತನಾಡಬೇಕು ಅಂತ ಹೇಳಿದಾಗ ಮಾತ್ರ ಅವ್ರ ಬಗ್ಗೆ ಹೆಚ್ಚಿನ ವಿಚಾರ ಮಾಡಲಿಕ್ಕೆ ಶುರು ಮಾಡಿದೆ. ಕಳೆದ ಎಂಟತ್ತು ವರ್ಷ ನಾನು ಅವ್ರಿಗೆ ಭೇಟಿಯಾಗಿರಲಿಲ್ಲ. ಆದರೆ ರಾಜೀವ್ ಅವ್ರನ್ನ ಚೆನ್ನಾಗಿ ಬಲ್ಲೆ, ಯಾಕಂತಂದ್ರೆ ನಾವು ತುಂಬ ದಿನ ಅವ್ರ ಜೊತೆಗೆ ನಾನು ಮಾತನಾಡ್ತಾ ಅವ್ರ ಮನೆಗೆ ಹೋಗ್ತಿದ್ವಿ, ಅವರು ಮೆಂಬರೇ ಬರ್ತಿದ್ರು. ಅವ್ರು ಹೇಳಿದರು, ಧಾರವಾಡನವ್ರು ನೀವು, ಧಾರವಾಡದಲ್ಲಿ mountains, there are mountain singers, Bhimsen Joshi, Mallikarjun Mansur, Gangubai Hangal, Basavaraj Rajguru, Bale Khan, ಇಂಥಿಂಥ ಜನ ಇದ್ದಾರೆ. ಅವ್ರಿಗೆ ಇವರು ಇವ್ರ ಬಗ್ಗೆ ನೀವು ಮಾತಾಡಿ ಕೇಳ್ಬೇಕಾದ್ರೆ ಅವರು ಒಂಥರ ಹುಚ್ಚರಿದ್ದಂಗೆ ಇರ್ತಾರೆ ರೀ ನಿಮ್ಮ ಸಂಗೀತರು ಅನ್ನೋರು. ಅವರು ನೀವು ನಾರ್ಮಲ್ ಜನ ಹೇಗೆ ನೀವು ಬಿಹೇವ್ ಮಾಡ್ತಿರೋ ಹಾಗೆ ಎಕ್ಸ್ಪೆಕ್ಟ್ ಮಾಡಬೇಡಿ. ಅವ್ರು ಏನೋ ಮಾತನಾಡ್ತಿರ್ತಾರೆ, ಏನೇನೋ ಹೇಳ್ತಿರ್ತಾರೆ, ಆದರೆ ಅವರು ಪ್ರಬುದ್ಧವಾಗಿರ್ತಾರೆ ತಮ್ಮ ಶಾಸ್ತ್ರದಲ್ಲಿ.
ಅವರು ಒಂದು ಭಾಳ ನನ್ನ ಪ್ರಕಾರ ಭಾಳ ಪ್ರಬುದ್ಧ ಮನುಷ್ಯ, ಬೋತ್ ಸಾಹಿತ್ಯದಲ್ಲಿ ಮತ್ತು ಸಂಗೀತದಲ್ಲಿ ಅಷ್ಟೇ. ನನಗೆ you are Ananthamurthy ಒಂದು ಸರ್ತಿ ಹೇಳಿದರು, ಏನಂತಾರೆ, ಅವನು ಭಾಳ ಭಾಳ ಇಂಟೆಲಿಜೆಂಟ್ ಇದ್ದಾನೆ, ಅವನು ತುಂಬ ಯೋಚನೆ ಮಾಡ್ತಾನೆ, ತುಂಬ ಅವನು ಬೇರೆ ಥರ ರೈಟರ್ ಅಲ್ವಾ, ಬೇರೆ ಥರ ಸಂಗೀತಗಾರ ಅಲ್ಲ, ಅವನ ಜೊತೆಗೆ ಕೂತ್ಕೊಂಡು ಮಾತಾಡಿದಾಗ ನಿಮ್ಗೆ ಅರ್ಥ ಆಗ್ತದೆ ಅವನ ಆಳ ಎಷ್ಟಿದೆ ಅಂತ ಹೇಳಿ. ಸಂಗೀತದ ಗುಂಗ್ ಬರಬೇಕು ಅನ್ನೋರು ರಾಜೀವ್ ತಾರನಾಥ್. ಅದರ ಗುಂಗಿದೆ, ನಮ್ಮ ಧಾರವಾಡಕ್ಕೆ ಹೇಳ್ತಾರೆ ಅವ್ನು ಗುಂಗಿಡಿಸ್ತಾನೆ ನೋಡು ಅಂತ. ಗುಂಗಿಡಿಸ್ತಾನಂದ್ರೆ ನಿಮ್ಮ ಸಂಗೀತ ಕೇಳಿದ್ರೆ ನೀವು ಮರ್ತು ಬಿಡ್ತೀರಲ್ಲ. ಈ ಭೀಮಸೇನ್ ಜೋಶಿ ಅವರು, ಮಲ್ಲಿಕಾರ್ಜುನ್ ಮನ್ಸೂರು ಇದೇ ರೀತಿ ನನಗೊಂದು ಸತಿ ಹೇಳಿದರು, ನೋಡಪ್ಪ ನಾನು ಸಣ್ಣವಿದ್ದಾಗ ನನಗೇನು ಈ ಗಣಿತ ಬರ್ತಿದ್ದಿಲ್ಲ, ಇನ್ನೊಂದೇನು ಬರ್ತಿದ್ದಿಲ್ಲ, ನಾನು ಸಂತಿಯೊಳಗೆ ಪೆಟ್ಟಿಗೆ ಬಾರಿಸ್ಲಿಕ್ಕೆ ಹೋಗ್ತಿದ್ದೆ. ಪೆಟ್ಟಿಗೆ ಅಂದರೆ ಹಾರ್ಮೋನಿಯಂ, ಪೆಟ್ಟಿಗೆ ಬಾರಿಸ್ಲಿಕ್ಕೆ ಸಂತಿಯೊಳಗೆ ಹೋಗ್ತಿದ್ದೆ. ಆವಾಗ ನಮ್ಮಪ್ಪ ಅಂದ, ಏ ಹುಚ್ಚ ಸೊಳೆ ಮಗನ, ಸಾರಿ, ಇದು ಈ ಈ ಶಬ್ದ ನಮ್ಮ ಧಾರವಾಡನಾಗ ಸಾಧಾರಣವಾಗಿ ಯೂಸ್ ಮಾಡ್ತೇವೆ ನಾವು ಎಲ್ಲರಿಗೂ. ಏ ಹುಚ್ಚ ಸೊಳೆ ಮಗನ ಅಂತ ಅವ್ರ ಮಗಗೆ ಹೇಳಿದ್ರಂತೆ, ನೀನು ಹಿಂಗೆ ಪೆಟ್ಟಿಗೆ ಬಾರಿಸ್ಕೋತ ಹೋದ್ರೆ ನಿನಗೆ ಭವಿಷ್ಯ ಎಲ್ಲ ಹಾಳಾಗಿ ಹೋಗ್ತೀನಿ ನೀನು ಅಂತ ನಮ್ಮಪ್ಪ ಬೈತಿದ್ದ. ಆದ್ರೆ ಮನ್ಸೂರ್ ಎಂಥ ದೊಡ್ಡ ಮನುಷ್ಯ ಅದು ನೋಡಿ. ಸೊ ಆ ಗುಂಗು ಹಿಡಿಬೇಕು ಅನ್ನೋರು. ಸೊ ಒಂದು ಸರ್ತೆ ನಾನು ರಾಜೀವ್ ತಾರನಾಥ್, ನಾನು ಈ ಸಿನಿಮಾ ಮಾಡ್ತಿದ್ದೇನೆ, ನೀವೇ ಕೊಡಬೇಕು ಅದಕ್ಕೆ ಮ್ಯೂಸಿಕ್ಕು ಅಂತಂದಾಗ ಆಗಂತುಕ ಅವ್ರು ಹೇಳಿದರು, ಎಸ್ ಕೊಡ್ತೇನಪ್ಪ ಖಂಡಿತವಾಗಿ, ನಾನು ನಿನ್ನ ಜೊತೆಗೆ ಭಾಳ ವರ್ಷದಿಂದ ಇದ್ದೇನೆಲ್ಲ ಮಾಡು. ಸೊ ಹೀಗೆ ಮಾತಾಡ್ಬೇಕಾದ್ರೆ ಯಾವ ರೀತಿ ಹಾಡಿರಬೇಕು ನಾನೇನು ಹೇಳಲಿಕ್ಕೆ ಹೋದೆ. ನನಗೆ ಅಷ್ಟು ಸಂಗೀತದ್ದು ಗೊತ್ತಿಲ್ಲ, ಬಟ್ ನನಗೆ ಸಂಗೀತ ಕೇಳಿ ಗೊತ್ತು. ನಾನು ಧಾರವಾಡದಿಂದ ಇದ್ದಾಗ ನಾನು ಸಂಗೀತ ಭಾಳಷ್ಟು ನಾನು ಸಮಾರಂಭಗಳಿಗೆ ಅಟೆಂಡ್ ಆಗಿದ್ದೇನೆ. ನೋಡಪ್ಪ, ಸಂಗೀತದಲ್ಲಿ ಎರಡು ಫಲ ಇದಾವೆ, ಒಂದು ಕಾಂಟ್ರಾಕ್ಷನ್, ಒಂದು ಎಕ್ಸ್ಪಾನ್ಷನ್ ಅಂತಂದರು. ನನಗೆ ಎರಡು ಅರ್ಥ ಆಗಲ್ಲ ಅಂದೆ ನಾನು. ಏನು ಕಾಂಟ್ರಾಕ್ಷನ್ ಅಂದರೆ ಏನು, ಎಕ್ಸ್ಪಾನ್ಷನ್ ಅಂದರೆ ಏನು ಹೇಳಿ ಅಂತಂದೆ. ಕರೆಕ್ಟ್. ಹಾಗೆ ಅವರು ಆ ರೀತಿಯ ಮನುಷ್ಯ. ಮತ್ತು ಪ್ರಬುದ್ಧವಾದಂತ ನಾ ಯಾಕೆ ಹೇಳಿದೆ ಅಂತಂದರೆ, ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಅವರ ಒಂದು ಅವರ ಆಲೋಚನೆ, ಅವ್ರ ಯೋಚನೆ ಭಾಳ ಪ್ರಬುದ್ಧವಾಗಿರೋದು, ಬೋರ್ಡ್ ಲಿಟ್ರೇಚರ್ ಒಳಗೆ ಆ್ಯಸ್ ವೆಲ್ ಆ್ಯಸ್ ಮ್ಯೂಸಿಕ್ ಒಳಗೆ. ಮತ್ತು ಎರಡು ಸಿನಿಮಾ ನಾನು ಆಗಂತುಕ ಭಾಳ ಸುಂದರವಾಗಿ ಎರಡು ಸಿ ಅದರೊಳಗೆ ಟ್ಯೂನ್ ಮಾಡಿದರು ಅವರು. ಎರಡು, ಒಂದು ಯಾವುದು ಹೇಳಿದ್ರಲ್ಲ ನಮ್ಮದು ಹಾಡು, ನನ್ನ ಎದೆಯಲ್ಲಿ ಖುಷಿ ಅರಳಿದೆ, ಇನ್ನೊಂದು ಸಂತೋಷದ ದಿನ, ಅವರು ಮದ್ರಾಸ್ನಲ್ಲಿ ಹಾಡಿಸಿದ್ರು. ಇಷ್ಟು ಸುಂದರವಾಗಿದೆ ಅದು ಹಾಡು. ಅನ್ಫಾರ್ಚುನೇಟ್ಲಿ ಆಗಿತ್ತು, ಎರಡೇ ಸಾಂಗ್ ಇದ್ದಿದ್ದರಿಂದ ಅದು ಹೆಚ್ಚು ಪಾಪ್ಯುಲರ್ ಆಗಲಿಲ್ಲ. ಆದರೆ ಖಂಡಿತವಾಗಿ ಇದು ಭಾಳ ಪಾಪ್ಯುಲರ್ ಆಗುವಂಥದ್ದು. ಆಮೇಲೆ ನನಗೆ ಇನ್ನೊಂದಂತಂದರೆ, ನಾನು ನಮ್ಮ ಈ ಪ್ರೇಕ್ಷಕರಾಗಲಿ ಮತ್ತು ವಿಮರ್ಶಕರಾಗಲಿ ರಾಜೀವ್ ತಾರನಾಥ್ಗೆ ಎಷ್ಟು ಅವ್ರಿಗೆ ಅಟೆನ್ಷನ್ ಕೊಡಬೇಕು, ಅಥವಾ ಅವರ ಒಂದು ಪ್ರಬುದ್ಧತೆಗೆ, ಅವರ ಮ್ಯೂಸಿಕ್ಕಿಗೆ, ಅವರ ಲಯಕ್ಕೆ, ಅವರ ಹಾಡಿಗೆ, ಅವರ ಡೆಪ್ತಿಗೆ ಎಷ್ಟು ಒಂದು ಘನತೆ ಕೊಡಬೇಕಾಗಿತ್ತು ಅಷ್ಟು ಕೊಡಲಿಲ್ಲ ಅಂತ ನನಗನ್ನಿಸ್ತದೆ. ಭಾಳ ಬರಬೇಕಾಗಿತ್ತು ಅವರು.
ಬಹಳ ದೊಡ್ಡ ಮನುಷ್ಯ ಅವರು. ಆದರೆ ಎಂದೆಂದೂ ಬೇರೆಯವ್ರ ಮೇಲೆ ಪ್ರಭಾವ ಬೀರ್ತಿದ್ದಲ್ಲ ಅವರು. ಅವರು ಅನೇಕ ರೀತಿ ಅನೇಕ ದೊಡ್ಡ ದೊಡ್ಡ ಯೂನಿವರ್ಸಿಟಿಯಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ಲಾಸ್ ಏಂಜಲೀಸ್ ಯೂನಿವರ್ಸಿಟಿಯಲ್ಲಾಗಿದ್ದಾರೆ, ಎಡನ್ನೊಳಗಿದ್ದರು ಅವರು, ಇದು ವೆಮೆನ್ನೊಳಗೆ ಅಲ್ಲೇ ಆಗಿದ್ದರು. ಹೈದರಾಬಾದ್ ಇನ್ಸ್ಟಿಟ್ಯೂಟ್ ಆಫ್ ಇದಕ್ಕೆ ಇಂಗ್ಲೀಷು ಇದಕ್ಕೆ ಪ್ರಾಧ್ಯಾಪಕರಾಗಿ ಮುಖ್ಯಸ್ಥರಾಗಿದ್ದರು. ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ ಪೂನಾದಲ್ಲಿ ಅವರು ಮ್ಯೂಸಿಕ್ಕನ್ನು ಹೆಡ್ ಮಾಡಿದರು ಸುಮಾರು ಒಂದೆರಡು ವರ್ಷ. ಆಮೇಲೆ ಜಗತ್ತಿನ ಬಗ್ಗೆ ಯಾರ್ಯಾರು ಮ್ಯೂಸಿಕ್ ಏನೇನು ಹೇಗೆ ಬಾರಿಸ್ತಾರೆ ಅದ್ರ ಬಗ್ಗೆ ಭಾಳ ಚೆನ್ನಾಗಿ ಗೊತ್ತು. ರೈಟ್ ಫ್ರಮ್ ರವಿಶಂಕರ್, ನಾ ಕೇಳಿದಾಗ ರವಿಶಂಕರ್ನ ಸಣ್ಣ ಪುಟ್ಟ ನ್ಯೂನ್ಯತೆಗಳನ್ನು ಕೂಡ ಹೇಳ್ತಿದ್ರು ಅವರು. ರವಿಶಂಕರ್ ಗ್ರೇಟ್ ಇದ್ದಾನೆ, ಇಲ್ಲಂತಲ್ಲ, ಆದರೆ ನಿಮ್ಮ ಮಾಧ್ಯಮದವ್ರು ಏನು ಮಾಡ್ತಾರೆ ಅಂತ ಅದನ್ನು ಹೇಳ್ತಿದ್ರು ಅವರು. ಮಾಧ್ಯಮ ಯಾವ ರೀತಿ ಮೇಲೆ ಬಸ್ತಾರೆ ಕೆಲವ್ರನ್ನ, ಯಾವ ರೀತಿ ಅವ್ರಿಗೆ ಅರ್ಥ ಆಗಲ್ಲ ಕೆಲವೊಂದು ಅಂತ. ಒಂದೊಂದು ಸರ್ತೆ ಅವರು you are Ananthamurthy ಅವರು ಕೂಡಿ ಮಾತಾಡಿದ್ದು ಒಂದು ಇದೇ ಇದೆ ಈ ಪುಸ್ತಕದಲ್ಲಿ ನಾವು ಓದ್ತಾ ಇದ್ದೆ. ಅದರೊಳಗೆ ಕೇಳ್ತಾರೆ, ನಿಮಗೆ ಯಾವುದು ಹೆಚ್ಚು ಇಷ್ಟ, ಸಾಹಿತ್ಯನೋ ಸಂಗೀತ? ಆವಾಗ ಸಂಗೀತ ಅಂತಾರೆ. ಯಾಕೆ ಸಂಗೀತ ಅಂತಂದರೆ, ಯಾಕೆಂದ್ರೆ ಏನು ಹೇಳಲಿ ಅಂತ ಅವರು. ಯಾಕೆಂತಂದರೆ ಹೇಗೆ ಹೇಳೋದು, ಅದು ಇದೆ. ನಾನು ಚಿಕ್ಕವನಿದ್ದಾಗಿಂದ ನಮ್ಮ ಅಪ್ಪನ ಸಂಗೀತ ಕೇಳ್ತಿದ್ದೆ, ನಾನು ಅಲಿ ಅಕ್ಬರ್ ಖಾನ್ ಅವ್ರ ಸಂಗೀತ ಕೇಳ್ತಿದ್ದೆ. ಅನೇಕ ಸಂಗೀತ ನನಗೆ ಇಷ್ಟ ಇತ್ತು, ಇಂಟ್ರೆಸ್ಟ್ ಇದ್ದಿದ್ದರಿಂದ ಕೇಳ್ತಾ ಬಂದಿರೆ ನಾನು. ಬಹುಶಃ ಆ ಒಂದು ಇಂಟ್ರೆಸ್ಟ್ ನನ್ನಲ್ಲಿ ಕುದ್ದಿರಬಹುದು ಅಂತಾರೆ. ನಿಜ ಅದು ಹೇಳೋದು. ಯಾಕೆ ಅಂತಿದ್ರೆ ಹೆಂಗೆ ಹೇಳಲಿಕ್ಕಾಗ್ತದೆ? ಅವ್ರು ಹೇಳ್ತಾರೆ, ನಿಮ್ಮ ಲಿಟ್ರೇಚರ್ ಒಳಗೆ ಎರಡಿದೆ, ಒಂದು ಸ್ಟ್ರಕ್ಚರು, ಇನ್ನೊಂದು ಒಂದು ಸ್ಟೇಚರ್ ಅಂತ. ಆದರೆ ಮ್ಯೂಸಿಕ್ ಅದಿಲ್ಲ. ಮ್ಯೂಸಿಕ್ ನೀವು ಕಲಿತಾನೇ ಇರಬಹುದು. ಅವ್ರು ಹೇಳಿದರು, ನನ್ನ ಕೆಲವೊಂದು ಮ್ಯೂಸಿಕ್ ಇದೆ ಮೂವತ್ತು ಮೂವತ್ತೆರಡು ವರ್ಷದಿಂದ ಸರೋದ್ ಬಾರಿಸ್ತಾ ಇರುವಂಥ ಶಿಷ್ಯರಿದ್ದಾರೆ. ಆದರೆ ಅವ್ರಿಗೇನು ಕೇಳಿದ್ರೆ ಅವ್ರಿಗೇನು ಹೇಳಲಿಕ್ಕೆ ಬರಲ್ಲ, ಅದ್ರ ಭಾಳ ಪ್ರಬುದ್ಧವಾಗಿ ಬಾರಿಸ್ತಾರೆ. ಈ ರೀತಿಯ ಮ್ಯೂಸಿಕ್ಕು ಅವರು ಭಾಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡೋರು. ಹಾಗೇನೆ ಅವ್ರು ಹೇಳ್ತಿದ್ರು. ಒಂದು ಸರ್ತಿ ನಮ್ಮ ಮದ್ರಾಸಿಗೆ ಹೋದಾಗ ನಾನು ಆಗಂತುಕ ಇದರಲ್ಲಿ ಯಾರೋ ಒಬ್ಬರು ನನ್ನ ಲೇಡಿ, ನನ್ನ ನೆನಪಿಲ್ಲ, ಅವಳು ಹಾಡಲಿಕ್ಕೆ ಕರೆದಿದ್ದೆ. ನಾ ಹೇಳಿದೆ, ರಾಜೀವ್ ಇವಳನ್ನ ಕರೆದಿದ್ದೇನೆ, ಏನಮ್ಮ ಹಾಡು ನೋಡುವ ಅಂತಂದರು. ಆಕೆ ಏನೂ ಹಾಡಿಲ್ಲ. ಅವಳಿಗೆ ಹೇಳಿದ್ಲು ತಕ್ಷಣ ಆಕೆ, ಓಕೆ ಹಾಡು, ಬಟ್ ಹಾಡು ಹೇಗಿರಬೇಕು, ಧ್ವನಿ ಹೇಗಿರಬೇಕು. ಈಗ ಮಾತಾಡ್ತಾ ಮಾತಾಡ್ತಾ ಅವರು ಕಿಶೋರ್ ಕುಮಾರ್ ಬಗ್ಗೆ ಹೇಳಿದರು. ನೋಡಿ, ಕಿಶೋರ್ ಕುಮಾರ್ ಭಾಳ ಟ್ರೈನ್ಡ್ ಅಲ್ಲ, ಆದರೆ he will throw his voice. ಅವನು ಪ್ರಬುದ್ಧವಾದಂಥ ಸಿಂಗರ್ ಆದ ನೋಡಿ. ಅಂದರೆ ಅವರು ಆ ವಿಚಾರ ಮಾಡೋ ರೀತಿ, ಬೇರೆಯವ್ರನ್ನ ಅಳೆಯೋ ರೀತಿ ಇತ್ತಲ್ಲ ಆ ರಾಜೀವ್ ತಾರನಾಥ್ಗೆ, ಅದು ಭಾಳ ಶಾಸ್ತ್ರೋಕ್ತವಾಗಿ ಹೇಳ್ತಿದ್ರು ಅವರು. ಅದನ್ನು ನಾವು ತಿಳ್ಕೊಬೇಕಾಗಿತ್ತು. ಅವ್ರ ಜೊತೆಗೆ ಭಾಳಷ್ಟು ಟೈಮ್ ಕೊಡಬೇಕಾಗಿತ್ತು ಈ ನಮ್ಮ ರೈಟರ್ಸ್ ಇವರೆಲ್ಲ. ಅದು ಆಗಲಿಲ್ಲ ಅಂತ ನನಗನ್ನಿಸ್ತದೆ. ನನಗೆ ನಿಜವಾಗಿ ಅದು ದುಃಖ ಇದೆ. ಯಾಕಂದರೆ ಅವರು ಡಿಸರ್ವ್ ಮಾಡಿದಷ್ಟು ಅವ್ರಿಗೆ ಇದು ಬರಲಿಲ್ಲ ಅಂತ ರಿಕಗ್ನಿಷನ್ ನನಗನ್ನಿಸೋದು. ಬರಬೇಕಾಗಿತ್ತು ಅವ್ರಿಗೆ. ಆಫ್ಕೋರ್ಸ್ ರಾಜಶ್ರೀ ಇದು ಪ್ರ ಪದವಿ ಕೊಟ್ಟರು, ಪದ್ಮಶ್ರೀ ಅವರೆಲ್ಲ ಅವೇನು ಗ್ರೇಟ್ ಆಗೋದಲ್ಲ. ಯಾಕಂತಂದರೆ ಯಾರ್ಯಾರಿಗೋ ಇವತ್ತು ಕೊಡ್ತಾ ಇದ್ದೇವೆ ನಾವು, ಅದು ಗ್ರೇಟ್ ಆಗಲ್ಲ. ಆದರೆ ಅವ್ರ ಬಗ್ಗೆ ಹೆಚ್ಚಿನ ಬರೆಯೋದಾಗಲಿ, ಅವ್ರ ಬಗ್ಗೆ ಹೆಚ್ಚಿನ ಮಾಧ್ಯಮಕ್ಕೆ ಹೇಳೋದಾಗಲಿ, ಜನರಿಗೆ ಹೇಳೋದಾಗಲಿ, ಮ್ಯೂಸಿಕ್ ಅಂದರೆ ಏನು. ಫಾರ್ ಇನ್ಸ್ಟೆನ್ಸ್ ಇನ್ನೊಂದು ಕೂಡ ಈ ಲಂಕೇಶ್ ಅವ್ರು ಮಾಡಿದ್ದು ಖಂಡವಿದಕ್ಕೋ ಮಾಂಸವಿದಕ್ಕೋ ಅದಕ್ಕೂ ಕೊಟ್ಟಿದ್ದಾರೆ ಅವರು. ಲಂಕೇಶ್ ಒಂದು ಸರ್ತ ಹೇಳಿದರು, ನೋಡಿ ರಾಜೀವ್ ತಾರನಾಥ್ ಎದುರು ಕೂತ್ಕೊಂಡು ಸುಮ್ಮನೆ ಕೊಯ್ತಾ ಇದ್ದಾನಪ್ಪ, ಟೈಮ್ ಹೋಗ್ತಾ ಇದೆ ಅಂತಂದರು. ನೀನು ಹೋಗಿ ಹೇಳು, ಯಾಕಂದರೆ ನೀವು ಭಾಳ ಅವನು ಕ್ಲೋಸ್ ಅಲ್ಲ ಅಂತ. ನಾನು ಹೋಗಿ ಹೇಗೆ ಹೇಳೋದು? ಆಮೇಲೆ ನಾನು ಹೇಳಿದೆ, ಸಾಯಂಕಾಲ ನಾನು ಅವರು ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಹಿಂಗೆ ಲಂಕೇಶ್ ಲಂಕೇಶ್ಗೆ ಏನು ಬರ್ತಾಗ್ತಾರಪ್ಪ ಮ್ಯೂಸಿಕ್ಕು, ನನಗೆ ಗೊತ್ತದು ಮ್ಯೂಸಿಕ್ಕು, ಅವನ ಜೊತೆ ಕೂತ್ಕೊಂಡು ಮಾತಾಡೋಕ್ಕಾಗತ್ತಾ? ಇಲ್ಲ. ಸೊ ಅವರು ಈ ಥರದ್ದು ಕೆಲವೊಂದು ಈ ರೈಟರ್ಸಲ್ಲಿ ಕೆಲವು ಪ್ರಾಬ್ಲಮ್ಸ್ ಇರ್ತವೆ, ಇದು ಅವ್ರಿಗೆ ಅರ್ಥ ಆಗ್ತಿತ್ತು. ಆದ್ದರಿಂದ ಅವರು ಸುಮ್ಮನೆ ಆದರೆ ಅದ್ಭುತವಾದ ಮ್ಯೂಸಿಕ್ ಕೊಟ್ಟರು. ಇನ್ನೊಂದು ನಮ್ಮ ರಾಮ ಇದು ಆಗಂತುಕ ಇದು sorry you are Ananthamurthy first ಸಂಸ್ಕಾರಕ್ಕೆ ಕೊಟ್ಟಿದ್ದು ಭಾಳ ಸಾರಿ ಓಕೆ. ಸೊ ಈ ರೀತಿ ನಾ ಅವರನ್ನು ನಾವು ಸರ್ ಅವರು ಭಾಳ he is a multi faceted personality. ಅವ್ರ ಲಿಟ್ರೇಚರ್ ಮೇಲೆ ಒಂದು ಸರ್ತಿ ನನಗೆ ಫಿಲ್ಮ್ ಕೊಟ್ಟಿದ್ದು ಕರ್ನಾಟಕ ಸರ್ಕಾರನವರು, ನೀವೊಂದು ಫಿಲ್ಮ್ ಮಾಡಿ ಅಂತ. ನಾನು ಅದನ್ನು ಬೇಡ ಅಂತಂದೆ, ಯಾಕಂದರೆ ಸರ್ಕಾರದ ಬಗ್ಗೆ ಮಾಡಬೇಕಾಗ್ತದೆ ಅಂತ. ನನಗೆ ರಾಜೀವ್ ತಾರಾನಾಥ್ ಹೇಳಿದರು. Rajeev Taranath was given that post. Rajeev Taranath, Suresh, you are a film maker, you are a film director, you have a film vision, do it the way you want, don't bother about ಸರ್ಕಾರ, ಆಮೇಲೆ ನೋಡೋಣ ಅಂತಂದರು. ಅದಾದಮೇಲೆ ನಾನು ಮಾಡಿದೆ. ಅದಕ್ಕೆ ನನಗೆ ಬೆಸ್ಟ್ ಪ್ರೈಸ್ ಆಫ್ the ಇದು ಬಂತು. I I won the best prize <laughs> I won those days. ನಾನು ಮತ್ತು Girish Kasaravalli we share the prize. So ಹೀಗೆ ಹೀಗೆ ಅವರ ಬಗ್ಗೆ ಮಾತನಾಡ್ಬೇಕಾದ್ರೆ ಭಾಳಷ್ಟಿದೆ. ಲಿಟ್ರೇಚರ್ ಬಗ್ಗೆ ಮಾತಾಡ್ಬೋದು ಅವರು. ಮತ್ತು ಇನ್ನೊಂದು ಏನಂತಂದರೆ, ನಾನು ಒಂದು ಸರ್ತೆ ನನಗೊಂದು ಲೆಟರ್ ಬಂತು, ಅವ್ರಿಗೂ ಒಂದು ಲೆಟರ್ ಬಂತು. ಯಾರೋ ಹಿಂಗೆ ಲೆಟರ್ ಬರೆದ್ರು, ನಿಮ್ಮನ್ನು ನಾವು ನೋಡ್ತೇವೆ, ಹಿಂಗೆ ಮಾಡ್ತೇವೆ, ಹಾಗೆ ಮಾತಾಡಿದ್ರಿ ಅಂತ. ಅಂದರೆ ನಮ್ಗೆ ಥ್ರೆಟನ್ ಮಾಡಿ ಲೆಟರ್ ಬರೆದಿದ್ರು ಇಬ್ಬರಿಗೂ. ನಾನು ರಾಜೀವ್ ತಾರನಾಥ್ ಕಡೆ ಹೋದೆ. ನಾನು ಹೇಳಿದೆ, ಹಿಂಗೆ ಲೆಟ್ರ್ ಬಂದು ನನಗೂ ಬಂದದಪ್ಪ ಅಂತಂದ್ರು. ಅದೇನು ಮರ್ತು ಬಿಟ್ರಿ, ಏ ಮರ್ತು ಬಿಟ್ರಿ ಅನ್ಬೇಡ, ನಿನಗೆ ಒಳಗಿಂದ ಹೆದರಿಕೆದ ಅಂದರು. ಒಳಗಿಂದ ನಿನಗೆ ಹೆದರಿಕೆದ, ನೀ ಮಾತಾಡ್ತೀಯ ಅಷ್ಟು, ಹೋಗೋಣ ನಡಿ ಅಂತ. ಸೊ ನಾನು ಕರ್ಕೊಂಡು ಹೋಗಿ he went to the police commissioner. ಯಾಕೆ ಹಿಂಗೆ? ನಾನು ಏನೋ ಒಂದು ಕಡೆ ಭಾಷಣ ಕೊಟ್ಟಿದ್ದೆ, ಇವತ್ತಿನ ಸರ್ಕಾರದಲ್ಲಿ ನಾವು, ಸರ್ಕಾರ ಅಂತಂದರೆ ಏನೋ ಆಗಿತ್ತು ಆ ಹೊತ್ತಿನಲ್ಲಿ ಕಣೇನು, ನಾವು ಎಕನಾಮಿಕ್ಸ್ ಬಗ್ಗೆ ಹೆಚ್ಚು ನಾವು ಯೋಚನೆ ಮಾಡಬೇಕೀಗೆ. ಸುಮಾರು ಹತ್ತು ಇಪ್ಪತ್ತು ವರ್ಷದ ಹಿಂದೆ ಇದು. ಆ ಹೊತ್ತಿನಲ್ಲಿ ಬೇರೆ ಈ ರಾಜಕೀಯ ಇಂಥವು ಏನು ಕಡಿಮೆ ಇತ್ತು. ಸೊ ಅಲ್ಲಿ ಒಂದು organisation, they were very unhappy with what I talked. ಅವರು ಅದನ್ನು ಸೇಮ್ ಥಿಂಗ್ ಇವರು ಮಾತಾಡಿದರು, ರಾಜೀವ್ ತಾರಾನಾಥ್, ಅವ್ರಿಗೂ ಹಿಂಗೆ ಲೆಟ್ರ್ ಹೋಯಿತು. ಸೊ ಈ ರೀತಿಯಿಂದ ಮತ್ತು ಒಬ್ಬರು ಅವರೊಬ್ಬ ಪೊಲೀಸನ್ನು ಕಳಿಸಿದರು. ನಾಂದೇ ನಮಗೇನು ಪೊಲೀಸ್ ಬೇಡಪ್ಪ, ಸುಮ್ಮನೆ ಇಲ್ಲ ಅಂತ. ಆದರೆ ಅವ್ರ ಮನೆಗೆ ಪೊಲೀಸ್ ಇರೋವನು, ಆ ಪೊಲೀಸಿಗೆ ಪಾಪ ಅವನು ಹೊರಕ್ಕೆ ನಿಂದಿರ್ತಿದ್ದ, ಒಳಗೆ ಕರೆದ್ಬಿಟ್ಟು ಅವನಿಗೊಂದು ರಗ್ ಕೊಟ್ಟು ಊಟ ಕೊಟ್ಟು ಅಲ್ಲಿಗೆ ಮನಸ್ಸವರು.
ಈ ಥರ such an affectionate man, you are a man with lot of large heart for in the people. So ಈ ರೀತಿಯ ನಾನು ಮ್ಯೂಸಿಕ್ನಲ್ಲಿ ಅಸಾಧ್ಯ ಇದ್ದವರು ಸರ್ವಸಾಧಾರಣವಾಗಿ ಜೀವನದಲ್ಲಿ ಹೇಗೆ ಕಳೆದರು ಅಂತ ಅನ್ನೋದು ಕೂಡ ನಾವು ನೋಡಬೇಕಾಗತ್ತೆ. ತಾವು ಏನು ಟೈಮ್ ಅಂತಲ್ಲ, ಓಕೆ. ಸೊ ಇಷ್ಟು ನಾನು ರಾಜೀವ್ ತಾರನಾಥ್ ಬಗ್ಗೆ ಹೇಳಬಲ್ಲೆ. ಅವ್ರ ಬಗ್ಗೆ ಸಾಕಷ್ಟು ಇಲ್ಲಿ ಬರೆದಿದ್ದಾರೆ. ಅವರು ಹೇಗೆ ಅಲಿ ಅಕ್ಬರ್ ಖಾನ್ ಜೊತೆಗಿದ್ದರು. ಅಲಿ ಅಕ್ಬರ್ ಖಾನ್ ಅವ್ರ ಒಂದು ಸತಿ ಹೇಳಿದಂತೆ, ನಿಮ್ಮ ಸಂಗೀತದಲ್ಲಿ ಒಂಥರ ರುಚಿ ಸವಿ ನಾನು ಕಾಣ್ತಾ ಇಲ್ಲ ಅಂತಂದ್ರಂತೆ ರಾಜೀವ್ ತಾರನಾಥ್. ಹಂಗೆ ನೀವೇ ನಮಗೆ ಕಲಿಸ್ರಿ ಅಂದ್ರಂತೆ ಅಲಿ ಅಕ್ಬರ್ ಖಾನ್ ಅಂದರೆ, ಹಂಗೆ ನೀವೇ ನನ್ನ ಕಲಿಸಿಪ್ಪ ಮ್ಯೂಸಿಕ್ಕು ಅಂತಂದ್ರೆ. ಸೊ ಅವ್ರು ಹೇಳಿದರು, ಅದಕ್ಕೆ ನಾವು ಎಷ್ಟೋ ವರ್ಷ ಕಲಿಬೇಕಾಗ್ತದೆ ಮ್ಯೂಸಿಕ್ಕಲ್ಲಿ, ಅದರ ಒಂದು ಆತಿಥ್ಯ ಪಡಿಬೇಕು ಅಥವಾ ಅದರಲ್ಲಿ ನಾವೊಂದು ಬಹಳಷ್ಟು ಪ್ರಬುದ್ಧತೆ ಪಡಬೇಕು ಅಂತಂದ್ರೆ ನಮ್ಗೆ ಗೊತ್ತಾಗೋಲ್ಲ. ಇಟ್ ಈ ಲಿಟ್ರೇಚರ್ ಒಳಗೆ ಬೇರೆ, ಆದರೆ ಮ್ಯೂಸಿಕ್ ಒಳಗೆ ಆ ಥರದ್ದು ಇರಲ್ಲ. ಮ್ಯೂಸಿಕ್ ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೂ ಮ್ಯೂಸಿಕ್ನಲ್ಲಿ ನೀವು ಒಂದು ಒಂದಾಗಬೇಕು. ಒಂದಾದಾಗ ಮಾತ್ರ ಮ್ಯೂಸಿಕ್ ನಿಮ್ಮನ್ನು ತಿನ್ನಬೇಕು. ಆ ಹೊತ್ತಿನಲ್ಲಿ ನೀವು ಬೇರೆ ಬೇರೆ ಪ್ರಭಾವ ಮಾಡೋದು ಅಥವಾ ಬೇರೆಯವ್ರಿಗೆ ಇಂಪ್ರೆಷನ್ ಮಾಡಲಿಕ್ಕೆ ಹೋಗೋದಲ್ಲ. ನೀವೇ ಬಾರಿಸ್ತಾ ಇರ್ತೀರಿ ಅಥವಾ ನೀವೇ ಹಾಡ್ತಾ ಇರ್ತೀರಿ, ಆವಾಗ ನೀವು ಗ್ರೇಟ್ ಆಗ್ತೀರಿ ಅಂತ ಹೇಳಿದ್ದು ನನಗೆ ನೆನಪಿದೆ. Thank you.